ನಮ್ಮ ಇತ್ತೆ ಧರ್ಮಸ್ಥಳಕ್ಕೆ ಬತ್ತಾ.
Hi friends, welcome back to Rakshi Tulu talks.
ಆರೊಂದು ಎಡ್ಡಂಗಿ ಬಡ ಮೊಯ್ದೇರು ಇನ್ನು ಮತ್ತೆ ಪೀಸ್ ಹೋಲ್ ಸಿಕ್ಕೊಂಡು ಎಂಕ್ಲೆ.
Hi friends, welcome back to Rakshi Tulu talks.
ಹಾ.
ಎಂಚ ಉಲ್ಲರ್ ಮಾತೆರ್ಲ?
ಇನ್ನು ಯಾರು ಲಾಗ್ ಸ್ಟಾರ್ಟ್ ಮಂದಿರ ನಮ್ಮ ಇನ್ನಿ ದೂರ ಹೋಗ್ತೀನಿ ಪ್ರಾರೆ ಪನ್ಪೇರು.
ನಮ್ಮ ಐತೆ ದೂರ ಪೋಪಂದು ಇದ ಮುಟ್ಟ ಕ್ಲಾರಿಟಿ ಇಜ್ಜಿ.
ಇಜ್ಜಿ.
ಅಂಡಲ ಪೋವೊಂದಿಲ್ಲ.
ಹಾ, ಪೋಕಂದು ಒಡಿಗಾಂಡಲ ಇಂಚನೆ ಬೊಕ್ಕೆನ್ನ ಸೀರೆ ಪೊರುಂಡು ಅಂಚ ಅವೇನೊಂಚೂರು ಪೊಲ್ಲರ ಮಾತ್ರ ಕೊರ್ರುಂಡು. ನಿಮ್ಮನ್ನು ತೋರ್ಸೋದು ಬೇಡವಾ? ನಾಚಿಕೆ ಆಗ್ತದೆ ಇಲ್ಲ, ತೋರ್ಸೋದು ಬೇಡವಾ? ತೋರಿಸ್ಬೋದಲ್ಲ. ಮೇರು ನಿಮ್ದು ಹೆಸರು ಎಂತ?
ಅಶ್ವಿನಿ.
ಅಶ್ವಿನಿ. ನಂಗೆ ಕಮೆಂಟ್ ಹಾಕುದು ನೀವೇನಾ? ಅಯ್ಯೋ, ನಮ್ಮದು ಎನ್ನ ಸಬ್ಸ್ಕ್ರೈಬರ್ ಆರ್ಲ ಅಂಚಾತಿನಿ ಆರ್ಲ ಬೊಯ್ತೇರು ಇಂಕಲ್ ನೊಟ್ಟುಗು ಅಕ್ಕನ ಫ್ರೆಂಡ್ ಎನ್ನ ಸಬ್ಸ್ಕ್ರೈಬರ್.
ಎನ್ನ ಮಾಮಿನ ಬರ್ತಡೆ ನನ್ನ ಅಮ್ಮನ, ಅಂಚಾದ ಶಾಪಿಂಗ್ ಪೋವೊಂದುಲ್ಲ.
ಪೋವೊಂದುಲ್ಲ. ಶನಿವಾರ ಪೋಡಂದಿನ್ನಿ, ಶುಕ್ರವಾರ ಪೋದು ಕಾಸು ಪತ್ತ ಕಸ ಥೋ ಕಾಸು ಪತ್ತೊಂಬತ್ತದು. ನೆಕ್ಸ್ಟ್ ಶನಿವಾರ ಪೋಯಿ ಶಾಪಿಂಗ್ ಬಂದಿನಿ. ಅರೆಗಿನ್ನಿ ದೂರಲ್ಲ ಪೋರೆಜ್ಜಿಗೆ ಐಕಿನಿಯೇ ಪೋಯಿಂದು ರಂದೊಂದುಲ್ಲೇರು ಇಂಚ. ಹ್ಞೂ ಲಾಗ್ ಪೂರ ಆರೆ ಮಲ್ಪೇರ ಅವಿ ಅಲ್ಲ ಚಾಂಡ.
ಎನ್ನ ಚಾಂಡ್ ನಿನ್ನಾಂಡ.
ಎನ್ನ ಉಂಟು. ನಿಮ್ದಾಯ್ತಾ? ಎಂತ ತಿಂಡಿ? ತಿಂಡಿ ದೋಸೆ. ದೋಸೆ. ಪೋಯ್ ಎಂಕ್ ಅಲ್ಪ ಪೂರ ನಾಚಿಗೆ ಆಪುಂಡು ಲಾಗ್ ಮಲ್ಪರೆ. ತೂಕ ನಮ್ಮನ ಅಕ್ಕ ಉಲ್ಲೇರದ ಮಲ್ಪೇರು ಒಂಜಿ ರಡ್ಡ್ ಹೋದಲ್ಪ ಲಾಗನ್ ಕಂಟಿನ್ಯೂ ಮಲ್ಪೆ. ಬಾಯ್. ನಮ್ಮ ಇತ್ತೆ ಧರ್ಮಸ್ಥಳಕ್ಕೆ ಬತ್ತಾ. ಒಡೆಗೆ ಪೋಪುನ್ ಗೊತ್ತುಜಿ ಬಂದು ಧರ್ಮಸ್ಥಳ ಬತ್ತೀನಿ. ಸುಮಾರು ಟೈಮ್ ಮಾಡಿ ಬರಂದೆ. ಒಂದು ಪಾರ್ಕ್. ಒಂದು ಅಶ್ವಿನಿ ಅಕ್ಕ. ಸುರುಕ್ ನಮ್ಮ ಚಪ್ಪಲ್ ಒಂಜಿ ದೀಕ.
ಹ್ಮ್ ಚಪ್ಪಲ್ದ ಕಾರ್ಯ ಮಲ್ಪ.
ಆ ಮಕ್ಕರ್ ಕಟ್ಟ.
ಕಸಕ್ಕಿದಾಗ
ಮತ್ತೆ ಕೊಡುದಾ?
ತೂಲೆ ಅಕ್ಕ ಈ ಅಂಗಿಡ್ಲೆ ಸೊಂಬತ್ತೀನಿ ನರಕ್ಕ ಅಂಗಿಡ್ ಆರೊಂಜಿ ಎಡ್ಡೆ ಅಂಗಿ ಪಾಡೊಂಬ ಒಯ್ದೇರು ಅತ್ತೆ ನಮ್ಮಡ ಪಂದ ಎಡ್ಡೆ ಡ್ರೆಸ್ ಪಾಡೊಂಬ ಒಯ್ದು ಮುಲ್ ಮಾತೆಲ್ಲ ಎಂಚಿನ ಚೂಡಿದಾರ್ ಎಡ್ಡೆ ಎಡ್ಡೆ ಅಂಗಿ ಪಾಡೊಂಬ ಒಯ್ದೇರು ಏನನ್ಪ
ಒಂದು
ಬಕ್ಕ ಈ ನಂಗೆ ಶೋಕುಂಡು. ಮತ್ತೆ ನಮ್ಮ ಸ್ಪೆಷಲ್ ಎಂಟ್ರಿಗೆ ತಂದು ಪೋಂದುಲ್ಲ. ಎಲ್ಲ ಅಶ್ವಿಕ ವೈಷ್ಣವಿ ಎದುರುಡುಲ್ಲೆ ನಡತು ಸಾಕಣ್ಣಿಗೆ ಸ್ಪೆಷಲ್ ಎಂಟ್ರಿ ಬತ್ತದ್ಲ. ಯಾಮೆ ನಮ್ಮ ಒಂದು ಮಾತ ತೂತುಜ
ತೂರ ಅಂದ್ರೆ ಸ್ಪೆಷಲ್ ಮಲ್ತ್ ಬರ್ತೀನಿ.
ತೂವರಂದೆ ಸ್ಪೆಷಲ್ ಮಲ್ತದ್ಲೆ ಸತ್ತಿನಿಗೆ ಯಾವ ಒಂದೊಂದು ಒಂದು ಮತ್ತೆ ಪೀಸ್ ಹೋಲ್ ಸಿಕ್ಕೊಂಡು ಎಂಕ್ಲೆ
ಎಂಕಿತ್ತೆ ಪೀಸ್ ಮಲ್ತಲ್ ಮಾರ್ರೆ ಮೋಲು.
ದಾಯೆಗ್ ಆದಿಶಿ ಆನೂನು ಪೀಸ್ ವನ್ನೆ ಅತ್ತೆ ಯಾನ್ ಎಡ್ಡೆಡಿ ವನ್ನ ಪೀಸ್ ಅಂದ. ನಮ್ಮ ಜನ ಇಜ್ಜಿನ್ ಬತ್ತ ಏತ್ ಜನ ಉಲ್ಲೆರ್ ಸ್ಪೆಷಲ್ ಎಂಟ್ರಿಡೇ ಈತ್ ಜನ.
ಮಂಜುನಾಥ ಡಾಲ್ಸ್.
ಆ ಹಾ
ನಾನು ಬೆತ್ತಿರ್ಕಿತ್ತು ಚಮಕು ಜಾಸ್ತಿ.
ಹಂಗಾಚಿ ಒಯ್ದು ಹಂಗ ಯಾಲ್ ಮಗಿರ್ಜಲ್ಲ ಡೈರೆಕ್ಟ್ ವೈಷ್ಣವಿಕ ಜೋರು ಬಡತ್ತನ. ನಮ್ಮ ನಾಂಡಿತ್ತೆ ದರ್ಶನ ಹೊಲ ವಿಡಿಯೋ ಮತ್ತ ಮಲ್ಪೆರಿಚ್ ಇತ್ತ ಮನಸ್ಸು ಪೋಂದುಲ್ಲ. ಮನಸಾಂಡ ಅರೆಗ್ ಬಡ ಅದು ಜೀವ ಇಜ್ಜರಿಗೆ ಅದಕ್ಕೆ ಸಣ್ಣ ಹೊಲ್ಲೆ
ಎಂಚ ಉಲ್ಲರ್ ಮಾತೆರ್ಲ?
ಹ್ಞೂ ಸೌಖ್ಯ ಉಲ್ಲೇರು ಕಮೆಂಟ್ ಮಲ್ಪೇರಿತ್ತೆ ಪೂರ ಅದಾ ಉಲೈಡ್ ವಿಡಿಯೋ ಮಲ್ಪರ ಇಜ್ಜಿ.
ವಿಡಿಯೋ ಉಲೈಟ್ ವಿಡಿಯೋ ಮಲ್ತನ ಸೀದಾ ಎಂಕುಲು ಸ್ಟೇಷನಿಗೆ ಪೋಡವು.
ಹ್ಞೂ ಅಂದ್ ಬೇಗ ಪೋಯ್ ಅಲ್ಲಿತ್ತ ನಡಪರಂಡು ಅಡೆ ಮುಟ್ಟ ಫಾಸ್ಟ್ ದಾವುಗೋ ಓಡಿ ದಾವ್ ದಾವು ಅಂಚನೆ ಅಕ್ಕಗ್ ಲೈಮ್ ಸೋಡಾ ಪರ್ಕಂದ ಅಂಡ್ಗೆ. ಅಂಚ ನಿನ್ನ ಲೆಕ್ಕೊಡು ಲೈಮ್ ಸೋಡಾ ದೆತ್ತ್ ಕೊರು ಪಂಡೆರ್. ಅಂಚ ಗೆತೊಂದು ಮೋಲು ಪರೊಂದಿತ್ತ ನಮ. ನಮ್ಮನಿತ್ತೆ ದರ್ಶನ ಮಾತ ಮುಗ್ಗಿಂಡ್, ಪೋವೊಂದುಲ್ಲ. ನಮ್ಮನ ದರ್ಶನ ಮತ್ತ ನಮ್ಮ ಪಿದಾಡಿನಿ ಪೋಪಿನಿತ್ತ. ನೆಕ್ಸ್ಟ್ ನಮ್ಮ ಪೋಯಿನ ಸ್ಯಾರಿದ ಅಂಗಡಿಗ್. ಸ್ಯಾರಿದ ಅಂಗಡಿಗ್ ದಾಯೆಗ್ ಪೋಯ, ಎಂಚಿನ ಈನ ಸ್ಪೆಷಲ್ ಉಂಡು ನಿಗಲ್ ಕೇನೊಲಿ. ಯಾನ್ ಎನ್ನ ಅಮ್ಮಗ್ ಜುಲೈ ತರ್ಟೀನ್ಗ್ ಎನ್ನ ಅಮ್ಮನ ಬರ್ತಡೇ ಉಂಡು. ಅಂಚಾದ್ ಕಿನ್ಯ ಮಟ್ಟಗ್ ಸೆಲೆಬ್ರೇಟ್ ಮಲ್ಪೊಡು ಪಂದುಲ್ಲ. ಅಂಚಾದ್ ಪತಾರೊಡು ಪಂದ್ ಸೀರೆ ದಾದಾಂಡಲ ಕೊರ್ಕ ಅಮ್ಮಗ್. ದಾಯೆ ಪಂಡ ಪೇಮೆಂಟ್ ಫಸ್ಟ್ ಬರ್ನಗಲ ಯಾನ್ ದಾಲ ಕೊರ್ತಿಜಾಂಡ ಅಮ್ಮಗ್. ಎನ್ನುದಿತ್ತೆ ಈನಾಂಡಲ ದೆತ್ತ್ ಕೊರೊಡು ಅಮ್ಮಗ್ ಎನ್ನ ಫಸ್ಟ್ ಪೇಮೆಂಟೆಡ್ ಪಂದ್. ಬಟ್ ಈತನೇಟಲ ದಾಲ ಗೆತ್ತ್ ಕೊರ್ರ ಆಯ್ಜಿ. ಅಂಚನೆ ಬರ್ತಡೇಗ್ಲ ದಾಲ ಗೆತ್ತ್ ಕೊರ್ರ ಆಯ್ಜಿ. ಅಂಚಾದ್ ಬರ್ತಡೇ ಗೆತ್ತ್ ಕೊರೊಂದುಲ್ಲೆ, ಸಾರಿ. ಅಂಚಾದ್ ಬರ್ತಡೇಗು ಬೊಕ್ಕ ಅಂಚನೆ ಫಸ್ಟ್ ಪೇಮೆಂಟ್ದ ಲೆಕ್ಕಡ್ ಒಟ್ಟಿಗೆ ಒಂಜಿ ಸ್ಯಾರಿ ಗೆತೊನ್ಗ ಪಂದ್ ಗೆತೊಂಡೆ. ಎಂತು ಅಮ್ಮಗ್ಲ ಒಂಜಿ ಗೆತೊಂಡೆ. ಅಂಚನೆ ಮಾಮಿಲ ಎನ್ನ ಅಮ್ಮ ಇತ್ಲೆಕ್ಕನೆ ಆತ. ಅಂಚಾದ್ ಅರೆಗ್ಲ ಒಂಜಿ ಗೆತೊನ್ಗ. ಏಪಲ ಎಂಕ್ ರಡ್ಡ್ ಜನಲ ಒಂಜೇ ಲೆಕ್ಕ. ಅಂಚಾದ್ ಅಮ್ಮಗ್ ಎಂಚ ಗೆತೊಂಡ ಅಂಚನೆ ಮಾಮಿಗ್ಲ ಗೆತೊನ್ಗ ಪಂದ್ ರಡ್ಡ್ ಜನಕ್ಲ ಗೆತೊಂಡ. ಸೊ ಗೆತೊಂದು ಮೂಲು ಪೂರ ಪ್ಯಾಕ್ ಮಲ್ತೊಂದಿತ್ತೆರ್. ನೆಕ್ಸ್ಟ್ ಏರ ಕಮೆಂಟೆಡ್ ಅತ್ ಪಂಡ ಪರ್ಸ್ನಲ್ ಆದ್ ಕೇಂದಿತ್ತೆರ್, ಏರ್ ಅವು ಅಕ್ಕ ಇರ್ನೊಟ್ಟುಗು ಇಪ್ಪುನ, ಆರ್ನೊಟ್ಟುಗು ಜಾಸ್ತಿ ತಿರ್ಗುವರತ ಪಂದ್. ಸೊ ಅವು ಎನ್ನ ರಿಲೇಷನ್ ಯಾರ್, ಅಂಚನೆ ಎನ್ನ ಸಬ್ಸ್ಕ್ರೈಬರ್ಲ, ಅಂಚನೆ ಎನ್ನ ರಿಲೇಷನ್ಲ ಆರ್. ಅಂಚಾದ್ ಆರೆಗ್ ಏನಾಂಡಲ ಬೇಲೆ ಇತ್ತಂಡ ಆರ್ನೊಟ್ಟುಗು ಯಾನ್ ಪೋಪೆ. ಎಂಕ್ ದಾದಾಂಡಲ ಬೇಲೆ ಇತ್ತಂಡ ಎನ್ನೊಟ್ಟುಗ್ಲ ಆರ್ ಬರ್ಪೆರ್. ಎನ್ನ ಬೆಸ್ಟ್ ಫ್ರೆಂಡ್ ಇತ್ಲೆಕ ಆರ್. ಅಂಚನೆ ಎನ್ನ ಸ್ವಂತ ಅಕ್ಕ ಇತ್ಲೆಕ ಅಂದ್ ಪನೊಲಿ ಅರೆನ್. ಅಂಚಾದ್ ಮಾತ ಬೇಲೆಗ್ಲ ಆರ್ನೊಟ್ಟುಗು ಪೋಪೆ. ಎಂಕ್ ಆರೇ ಮಾತಲ, ಅರೆಗ್ ಯಾನೇ ಮಾತ ಇತ್ತಲೆಕ. ಅಂಚಾದ್ ಎಂಕುಲು ಒಟ್ಟಿಗೆ ಇಪ್ಪುನು. ಸೊ ನೆಕ್ಸ್ಟ್ ನಮ್ಮ ಎಂಕಲ್ನ ಮಿತ್ತ್ ಏರ್ನಲ ಕಣ್ಣು ಪೂರ ಬಲ್ಲಿ ಪಂದ್ ಯಾನಂತೂ ವುಮೆನ್ಸ್ ಪಂದ್ ರಿಸ್ಕ್ ಮನ್ಪುವ. ಅಂಚಾದ್ ಎಂಕ್ ಯಾನ್ಲ ಅಮ್ಮಗ್ಲ ಮಾಮಿಗ್ಲ ಒಟ್ಟಿಗೆ ಸೀರೆ ಗೆತೊಂದು ಮುಲ್ಪರ್ದ್ ನಮ ಪಿದಾಡಿಯ. ನೆಕ್ಸ್ಟ್ ಜೋರು ಬಡವೊಂದಿತ್ತಂಡ, ಮಸ್ತ್ ಟೈಮ್ ಆದಿತ್ತಂಡ. ಎಂಕುಲು ಮಧ್ಯಾಹ್ನ ಧರ್ಮಸ್ಥಳಡ್ ಉನ್ಯ, ಬೊಕ್ಕ ದಾಲಲ ತಿಂತಿಜಾಂಡ್. ಮಸ್ತ್ ಕೊಡಿಕ್ ಪೋದು ಬತ್ತ. ಅಂಚಾದ್ ದಾಲ ತಿಂತಿಜ. ನೆಕ್ಸ್ಟ್ ಮೂಲು ತಿನ್ರೆಗ್ ಪಂದ್ ಬತ್ತ. ಸಂಗು
ಇದು ಸಾಧಾರಣ ಪೂರ ಕಡೆ ಪೋಯಿ.
ಹ್ಮ್ ಆರ್ನ ರಡ್ಡ್ ಫ್ಯಾಮಿಲಿದ ಇಲ್ಲಗ್, ಅಂಚನೆ ಧರ್ಮಸ್ಥಳಗು, ಅಂಚನೆ ಮಧ್ಯೆ ಮಧ್ಯೆ ಶಾಪಿಂಗ್ ಸುಮಾರು ಕೊಡಿಕ್ ಪೋದು ಬೈದೈನ್. ಅಂಚ ಫುಲ್ ಸುಸ್ತು. ಅಂಚ ಪೂರ ಲೈಟ್ ತಿನ್ಕ ಉಂತಾದೆರ್. ಪರಾಗ್ ಹೋಟೆಲ್ಗ್ ಬೈದ. ಇದು ಆಜರೆ ಆತು. ಸೊ ಇತ್ತೆ ಇಲ್ಲ ಫೋನ್ ಮಲ್ತದ್ ಪನ್ಪೆ ಲೇಟ್ ಆಪುಂಡು ಪಂದ್. ಅಂಚ ಅದು ಮೂಲಿತ್ತೆ ತಿನೋಡು. ತಿಂದು ಬೊಕ್ಕ ಪೋಪುನು.
ಇಂಚೆತ್ತ ನಿಂತ ದಿನ. ಗೈಸ್, ಈ ವ್ಲಾಗ್ ನಾನು ಇಡಿಗೆ ಎಂಡ್ ಮಲ್ತೊಂದುಲ್ಲ. ಇಷ್ಟ ಆತನ ಪಂದ್ ಎನ್ನೊಂದುಲ್ಲ. ಇಷ್ಟ ಆದಿತ್ತನ like, comment, share and subscribe ಮಲ್ಪುಲೆ. ನೆಕ್ಸ್ಟ್ ವಿಡಿಯೋ ತಿಕ್ಕುವ. Take care, bye bye bye.